ತಾಲೂಕಿನ ಬಹುತೇಕ ಕಡೆ ಸೋಮವಾರ ರಾತ್ರಿ ಭಾರಿ ಮಳೆ ಸುರಿದಿದೆ. ಕೆರೆ ಕಟ್ಟೆಗಳು ನದಿ ತುಂಬಿ ಹರಿಯುತ್ತಿವೆ. ಕೋಡಿಬಿದ್ದ ಕೆರೆ ನೀರು ಮತ್ತು ನದಿ ನೀರಿನಿಂದ ಹಲವು ಕಡೆ ಬೆಳೆಗಳು ಮತ್ತು ವಸತಿ ಪ್ರದೇಶಗಳು ಜಲಾವೃತಗೊಂಡಿವೆ. ಇದರಿಂದ ಜನಜೀವನವು ಅಸ್ತವ್ಯಸ್ತಗೊಂಡಿದೆ. ಆಲೂರು ತಾಲೂಕಿನ ಬೈರಾಪುರ ಗ್ರಾಮ ಪಂಚಾಯಿತಿಯ ಬಿಜ್ಜನಹಳ್ಳಿ ಗ್ರಾಮದ ಕೆರೆ ತುಂಬಿ ಉಕ್ಕಿ ಹರಿದು ಗ್ರಾಮದ ಜಮೀನುಗಳು ಜಲಾವೃತವಾಗಿವೆ. ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ಈ ಕೆರೆ ಏರಿಕೆಯಾಗಿದ್ದು, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಶೇಕಡ ದುರಸ್ತಿ ಪಡಿಸಬೇಕಾಗಿದೆ. ಜೊತೆಗೆ ರಂಗೇನಹಳ್ಳಿ ಗ್ರಾಮದಲ್ಲಿ ಮತ್ತು ಜೆತಿಮ್ಮನಹಳ್ಳಿ ಗ್ರಾಮದಲ್ಲಿ ಮನೆ ಕುಸಿದಿದ್ದು, ನಿವಾಸಿಗಳು ಅಪಾಯದಿಂದ ಪಾರಾಗಿದ್ದಾರೆ. ಕಣತೂರು ಗ್ರಾಮದ ಸುಪ್ರೀತ್, ಉಮೇಶ್, ಶಾಂತಕುಮಾರ್ ಮತ್ತು ಬಾಲಲೋಚನಾ ಅವರ ಜಮೀನಿನಲ್ಲಿ ಬೆಳೆದ ಅಡಿಕೆ, ಶುಂಠಿ ಸೇರಿದಂತೆ ಇನ್ನಿತರ ಬೆಳೆಗಳ ಹಾನಿಯಾಗಿವೆ. ನೀಲವಳ್ಳಿ ಗ್ರಾಮದ ಕೆರೆ ತುಂಬಿ ಭರ್ತಿಯಾಗಿದ್ದು, ಕಾರ್ಜುವಳ್ಳಿಯ ಹಿರೇಮಠಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ತುಂಬಾ ನೀರು ಹರಿದು ಸಂಪರ್ಕ ಕಡಿತಗೊಂಡಿದೆ. ಇಷ್ಟೆಲ್ಲ ಅನಾಹುತಗಳು ಸಂಭವಿಸಿದರೂ ಅಧಿಕಾರಿಗಳು ಮಾತ್ರ ಸ್ಥಳಕ್ಕೆ ಬಾರದಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೇವಲ ಗ್ರಾಮಗಳಲ್ಲಿ ಕೆರೆ ತುಂಬಿದರೂ ಕೆರೆಯ ನೀರು ಸರಾಗವಾಗಿ ಹರಿಯಲು ಜಾಗವಿಲ್ಲದೆ ಇರುವುದರಿಂದ ರೈತರ ಜಮೀನುಗಳಲ್ಲಿ ನೀರು ತುಂಬಿಕೊಂಡು ಜಮೀನುಗಳು ಜಲಾವೃತವಾಗಿವೆ.
4 ವರ್ಷದಿಂದ ಇದೇ ರೀತಿ ನೀರು ಒಳ್ಳಿತ್ತು. ಅವಾಗ ಕಂದಲಿ ಮಂಜೇಗೌಡರು ಬಂದು ಯಾರು ಬಂದು ನೋಡೋದ್ರು. ಅಲ್ಲೊಂದು ಕೋಡಿ ದುರಸ್ತಿ ಮಾಡ್ಬೇಕಾದ್ರೆ ಒಂದು 2 ಪೈಪ್ ಹಾಕ್ಬಿಟ್ಟು ಕಟ್ಟೆ ಮಾಡಿದ್ದಾರೆ. ಆ ಕಟ್ಟೆಯಲ್ಲಿ ನೀರು ಸ್ಟಾಕ್ ಆಗಿ ನೀರು ಇಲ್ಲಿ ಹೊಳ್ತಿರೋದು. ಕಟ್ಟೆನ ಆದಷ್ಟು ಬೇಗ ತೆರವು ಮಾಡಬೇಕು. ಡೈಲಿ 20 ಮಕ್ಕಳು ಸ್ಕೂಲ್ ವ್ಯಾನ್ 20 ಮಕ್ಕಳು ಕರ್ಕೊಂಡು ಸ್ಕೂಲ್ ವ್ಯಾನ್ ತಿರುಗುತ್ತೆ. ಇಲ್ಲಿ ಮಿಸ್ ಆದರೆ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ. ಆಕಸ್ಮಿಕ ಮಕ್ಕಳು ಕರ್ಕೊಂಡೆ ಹೋಗ್ಬೇಕಾದ್ರೆ ವ್ಯಾನು ಮಿಸ್ ಆಗಿ ಏನಾದ್ರು ವ್ಯಾನ್ ಅನಾಹುತಕ್ಕಾದರೆ ಜವಾಬ್ದಾರಿ ಯಾರು ತಗೊಳ್ಳೋದು? ಬಂದು ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಒಂದು ಕ್ರಮ ಕೈಗೊಳ್ಬೇಕು ಅಂತ ಕೇಳ್ಕೊತೀನಿ ನಾನು.
ಪಂಚಾಯತಿ ಬಿಜ್ನಳ್ಳಿ ಗ್ರಾಮ.
ಈ ಮಳೆಯಿಂದಾಗಿ ಇಲ್ಲಿ ಏರಿ ಫುಲ್ಲು ಡ್ಯಾಮೇಜ್ ಆಗಿದೆ, ಒಡೆದೋಗ್ತಾಗಿದೆ. ಇನ್ನೊಂದು ಸ್ವಲ್ಪ ಒಡೆದೋಗೋ ಪೊಸಿಷನಲ್ಲಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗ್ಬೋದು, ತಾಲ್ಲೂಕು ಆಡಳಿತ ಆಗ್ಬೋದು, ಯಾರು ಇಲ್ಲಿ ತಿರುಗಿ ನೋಡಿಲ್ಲ ಇದುವರೆಗೆ. ಕೆಳಗಡೆ ಶುಂಠಿ ಇರ್ಬೋದು, ಗದ್ದೆ ನಾಟಿ ಇರ್ಬೋದು, ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಸರ್. ಈಗ ಮೇಲ್ಗಡೆ ನೋಡಿ, ಇಲ್ಲಿ ಎಲ್ಲ ಗದ್ದೆಗೆಲ್ಲ ಒಡೆದು ನಿಂತಿದೆ ನೀರು. ಕ್ರಮೇಣ ಇದು ಈಗ ವಾರದಿಂದ ನಡೀತಾ ಆಗಿರುವಂಥ ಒಂದು ಅನಾಹುತ ಇದು. ಇದುವರೆಗೆ ಯಾವುದೇ ಅಧಿಕಾರಿಗಳು ಬಂದು ಇಲ್ಲಿ ಭೇಟಿ ಕೊಟ್ಟು ಏನು ಎಂತು ಅಂತ ಪರಿಶೀಲನೆ ಮಾಡದೇ ಇರ್ತಕ್ಕಂಥ ದುರಂತ ಇದು. ಹೀಗಾಗಿದೆ ಸರ್ ಪರಿಸ್ಥಿತಿ. ಮತ್ತು ಡೈಲಿ ಇಲ್ಲಿ ಸ್ಕೂಲ್ ವ್ಯಾನ್ ತಿರುಗಾಡುತ್ತದೆ, ಸ್ಕೂಲ್ ಮಕ್ಕಳು ತಿರುಗಾಡ್ತದೆ. ಅವಕ್ಕೇನಾದ್ರು ದುರಂತ ಆದರೆ ಯಾರು ಹೊಣೆ ಇದಕ್ಕೆ ಅನ್ನೋದು ನಮ್ಮ ಪ್ರಶ್ನೆ ಸರ್.